ಲೈಕ್ ಮಾಡಿ. ಕಾಫಿ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಜ್ಯೋತಿ ಜ್ಯೋತಿ ಹಾಯ್ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಹಾಯ್ ಹಾಯ್. ಲೈಕ್ ಮಾಡಿ, ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ಎಲ್ಲಿಗೆ ಹೋಗಿದ್ರಿ ನೀವು? ಸುಮ್ಮನೆ ಮನೇಲಿ ಇದ್ವಲ್ಲ, ಸೊ ಹಾಗಾಗಿ ಸುಮ್ಮನೆ <laughs> ರೌಂಡ್ಸ್ ಹೋಗಿ ಬರೋಣ ಅಂತ ಹೋಗಿದ್ದೆ ಅಷ್ಟೇ. ಮನೇಲಿ ಒಳಗಡೆ ಅಂತೂ, ಮನೆ ಒಳಗಡೆ ಅಂತೂ ತುಂಬಾ ಸೆಕೆ ಆಗ್ತಾಯಿದೆ, ಇರೋಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಸುಮ್ಮನೆ ಹೋಗಿ ಬರೋಣ ಅಂತ ಹೋಗಿದ್ದು. ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಲೈಕ್ ಮಾಡಿ. Thank you, thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಬಸವರಾಜ್ ಅವರೇ ಹಾಯ್ ಹಾಯ್ ಹಾಯ್. ಕಾಫಿ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಎಂಥದ್ದು? ಕಾಫಿ ಕಾಫಿ ಆಗಿಲ್ಲ, ಮಾಡಬೇಕು. ಬ್ಲ್ಯಾಕ್ ಆಗಿದೆ ಯಾಕಕ್ಕ? ಮುಖ ಬ್ಲ್ಯಾಕ್ ಆಗಿದೆಯಾ? ಇಲ್ಲ, ಬ್ಲ್ಯಾಕ್ ಆಗಿಲ್ಲ, ಬ್ಲ್ಯಾಕ್ ಆಗಿಲ್ಲ, ಅಲ್ಲಿ ಕತ್ಲೆ ಹಂಗೆ ಕಾಣಿಸ್ತಾ ಇದೆ ಅಷ್ಟೇ. ಯಾರು ಕೂಡ ಹೈಡಲ್ಲಿರ್ಬೇಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರಾಮಿದ್ದೀರಿ? ನಾವು ತುಂಬಾ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಹಾಗೆ ಕಾಫಿ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಕಣ್ಣು ಬ್ಲ್ಯಾಕ್ ಆಗಿದೆ ಅಂತೆ. ಕಣ್ಣು ಬ್ಲ್ಯಾಕ್ ಆಗಿ ಇಲ್ಲ, ನಿದ್ದೆ ಆಗಿಲ್ಲ ನಿನ್ನೆ, ಸರಿಯಾಗಿ ನಿದ್ದೆ ಮಾಡಿಲ್ಲ. ಸೊ ಹಾಗಾಗಿ ಅದಕ್ಕೆ ನಿದ್ದೆ ಮಾಡಿಲ್ಲ, ಸರಿಯಾಗಿ ನಿದ್ದೆ ಆಗಿಲ್ಲ. ಏನು ತಿಂದ್ರಿ ನೀವು? ಇನ್ನೂ ಏನು ತಿಂದಿಲ್ಲ, ಮಾಡಬೇಕು ಅಡುಗೆನ. ನಿಮ್ದಾಯ್ತಾ? ಏನು ಮಾಡ್ತಾಯಿದ್ದೀರಾ? ಏನು ಸ್ಪೆಷಲ್ ಇವತ್ತು ಸಂಜೆ? ಏನು ಅಡುಗೆ ಮಾಡ್ತಾಯಿದ್ದೀರಾ? ಯಾವ ಊರಕ್ಕ? ನಮ್ಮದು ಹಾಸನ್, ಬಟ್ ಇರೋದು ಮಾತ್ರ ಬ್ಯಾಂಗ್ಳೂರಲ್ಲಿ. 7 ಜನ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ ದಯವಿಟ್ಟು. ಯಾರು ಕೂಡ ಹೈಡಲ್ಲಿ ಇರಬೇಡಿ, ಕಮೆಂಟ್ ಹಾಕಿ. ಬಿಗ್ ಬಾಸ್ ನೋಡ್ತೀರಾ ನೀವು? ಹೌದೌದು ನೋಡ್ತೀನಿ, ಅಂದರೆ ಸರಿಯಾಗಿ ನೋಡೋಕ್ಕಾಗ್ತಿಲ್ಲ, ನೋಡ್ತೀನಿ, ಹಾಗೇನಿಲ್ಲ, ನೋಡಲ್ಲ ಅಂತ ಏನಿಲ್ಲ, ನೋಡ್ತೀನಿ. ಲೈಕ್ ಓಕೆ ಅಂತ ಹೇಳ್ತಾ ಇದ್ದಾರೆ. Thank you, thank you so much. ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಯಾರು ನಿಮಗಿಷ್ಟ? ಇನ್ನೂ ಹೇಳೋಕ್ಕಾಗಲ್ಲ ಹಂಗೆ, ಇವಾಗ ತಾನೇ ಹೋಗಿರೋದು, ಒಂದಿನ ಇದೆ ಅಷ್ಟೇ ನೋಡಿ, ಬಟ್ ನೋಡಿ ಹೇಳ್ಬೇಕಲ್ವಾ.
ನೋಡೋಣ. ಬಟ್ ನನಗೆ ಈಗ ಸದ್ಯಕ್ಕೆ ಯಾರಿಷ್ಟ ಅಂತಂದರೆ ಮುಂಚೆಯಿಂದನೂ ಇಷ್ಟ ನನಗೆ ಅವರು ತ್ರಿವಿಕ್ರಮ್ ಅಂತ ಅಂದರೆ ತುಂಬ ಇಷ್ಟ. ಮುಂಚೆಯಿಂದನೂ ಇಷ್ಟ ನನಗೆ. ಅವರು ಒಂದು ಧಾರಾವಾಹಿ ಮಾಡ್ತಾಯಿದ್ದಾರಲ್ಲ, ಆವಾಗಿಂದನೂ ಇಷ್ಟ. ಯಾಕೆ ಯಾರು ಬಂದಿಲ್ಲ ಅಕ್ಕ ಅಂತೆ. ಹೌದು, ಯಾಕೋ ಗೊತ್ತಾಗ್ತಾ ಇಲ್ಲ, ಯಾಕೋ ಯಾರು ಬರ್ತಾನೆ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ನಿನ್ನೆ ಇವತ್ತಿಂದ ಯಾಕೋ ಸರಿಯಾಗಿ ಯಾರೂ ಬರ್ತಾನೆ ಇಲ್ಲ, ಯಾಕೆ ಅಂತ ನನಗೂ ಸರಿಯಾಗಿ ಗೊತ್ತಾಗ್ತಿಲ್ಲ. ಅಕ್ಕ ನಾನು ಸೂಸೈಡ್ ಮಾಡಿನಕ್ಕ. ಹಾಂ, ಅರ್ಥ ಆಗಲಿಲ್ಲ ನನಗೆ. ಚೈತ್ರ ಕುಂದಾಪುರ ಇಷ್ಟ ಅಂತ ಹೇಳ್ತಾ ಇದ್ದಾರೆ. ಹೌದಾ ಹೌದಾ, ಓಕೆ. ಏನು ಮಾಡ್ತಾ ಇದ್ದೀರಾ? ಸಂಜೆ ಅಡುಗೆಗೆ ಏನು ಮಾಡ್ತಾ ಇದ್ದೀರಾ? ಹಾಗೆ ಲೈಕ್ ಮಾಡಿ. 5 ಜನ ಇದ್ದೀರಾ, ಯಾರು ಕೂಡ ಹೈಡಲ್ಲಿ ಇರಬೇಡಿ, ದಯವಿಟ್ಟು ಕಮೆಂಟ್ ಹಾಕಿ, ಹಾಗೆಯೇ ಲೈಕ್ ಮಾಡಿ.
ಇದೇನು ಬೇಯ್ಸಕ್ಕಿಕ್ಕಲ್ಲ ಈಗ?
ಇಡ್ತೀನಿ, ನೀನು ಏನೋ ನಾನು ಹೋಯ್ತೀನಿ ಮನೆ ಕತೀನಿ ಅಂದಲ್ಲ.
ಮತ್ತು ನೀನು ಹಂಗೆ ಆಡಿದ ಮೇಲೆ ಇರ್ತಾರೆ.
ನಾನು ಅಡುಗೆ ಮಾಡಬೇಕು, ನೀವು ಅಂತೆ.